ಹಾಯ್, ಹಲೋ, ನಮಸ್ತೆ. ನಾನು Geetha sakkarayapatna. ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ಯೂಸ್ಫುಲ್ ವಿಡಿಯೋ. ಏಕೆಂದರೆ ಬೆಳಗ್ಗೆ ಟೈಮ್ ಟಿಫನ್ ಏನು ಮಾಡೋದು ಅಂತ ಗಜಿಬಿಜಿ ಆಗ್ತಿರುತ್ತೆ, ಏನು ಮಾಡೋದು ಅಂತಲೂ ಸಹ ನೆನಪಿರಲ್ಲ, ಮರ್ತೋಗಿರುತ್ತೆ. ಆಗ ಈ ಥರ ಮಾಡಿಕೊಂಡ್ರೆ ಬೇಗ ಹೆಲ್ಪ್ ಆಗುತ್ತೆ. ನೈಟ್ ಟೈಮಲ್ಲಿ ನೆನ್ಪು ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿರುತ್ತೆ. ನೀರು ದೋಸೆ ಮತ್ತು ನಾನು ಇಲ್ಲಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಬಂದು ನಾನು ರಾತ್ರಿ ಇಲ್ಲಿ ಒಂದು ಲೋಟ, ಒಂದೂವರೆ ಲೋಟದಷ್ಟು ನನಗೆ ಬೇಕಾದಷ್ಟು ನಾನು ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 2 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕೊಂಡು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನು ನೆನೆಸಿಟ್ಟಿದ್ದೆ. ಅದಾದ ನಂತರ ಇಲ್ಲಿ ಬೆಳಗ್ಗೆ ಎದ್ದು ಒಂದು ಹೋಳು ಕಾಯಿಗೆ ಇಲ್ಲಿ ಒಂದು ಹೋಳನ್ನ ಕಾಯಿ ತೊಗೊಂಡಿದ್ದೀನಿ ನಾನು. ಇದ್ರ ಜೊತೆ ಒಂದು ಹೋಳು ಸಾಕು ನನಗೆ ಇಷ್ಟು ಅಕ್ಕಿಗೆ. ಜಾಸ್ತಿ ಕ್ವಾಂಟಿಟಿ ಇದ್ದರೆ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಒಂದು ಹೋಳು ತೊಗೊಂಡಿದ್ದೀನಿ ಅಷ್ಟೇ. ಅಕ್ಕಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಕಾಯಿ ತುರಿದು ತೊಗೊಂಡಿದ್ನಲ್ಲ, ಅದನ್ನು ಸಹ ನಾನಿಲ್ಲಿ 2 ಟೈಮ್ ಹಾಕ್ಕೊಂಡು 2 ಟೈಮ್ ಇದು ಮಾಡ್ಕೊಳ್ತೀನಿ ನಾನಿಲ್ಲಿ. ಸ್ವಲ್ಪ ಇದ್ರ ಜೊತೆನೇ ಉಪ್ಪು ಹಾಕೊಂಬಿಟ್ಟು ನೀಟಾಗಿ ಮಾಡ್ಕೊಳ್ತೀನಿ. ಕಲ್ಲುಪ್ಪು ಹಾಕ್ಕೊಳ್ಳಿ, ಇಲ್ಲ ಪುಡಿ ಉಪ್ಪಿದ್ದರೆ ಪುಡಿ ಉಪ್ಪನ್ನಾರ ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು, ಮತ್ತು ಬೇಕನ್ಸಿದ್ರೆ ಹಾಕ್ಕೋಬೋದು. ಇನ್ನು ಸ್ವಲ್ಪ ನೀರು ಹಾಕೊಂಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಫುಲ್ಲು ಫೈನ್ ಪೇಸ್ಟ್ ಆಗಬೇಕಿದು, ಆವಾಗ ದೋಸೆಗೂ ಸಹ ಚೆನ್ನಾಗಿರುತ್ತೆ. ಯಾಕೆಂದರೆ ನೀರು ದೋಸೆ ಎಲ್ಲ ಫುಲ್ ಈ ಥರ ನೈಸಾಗಿರಬೇಕು, ಕೈ ಮುಟ್ಟಿ ನೋಡಿದ್ರೆ ಆ ಥರ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ರುಬ್ಬಿದ್ದಾಯಿತು, ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. 2 ಟೈಮ್ ಸಹ ನಾನು ಹೀಗೆ ರುಬ್ಕೊಂಡಿದ್ದಾಯಿತು. ಇದು ಜಾರ್ ತೊಳೆದಿದ್ದ ನೀರನ್ನ ನನಗೆ ಎಷ್ಟು ತಿಳಿಬೇಕು, ಎಷ್ಟಕ್ಕೆ ನನಗೆ ದೋಸೆ ಹದಕ್ಕೆ ಬೇಕು, ನೀರು ದೋಸೆ ಅದಕ್ಕೆ, ಅದಕ್ಕೆ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಜಾರ್ ತೊಳೆದು ಹಾಕ್ಕೊಂಡೆ ಒಂದೆರಡು ಟೈಮು ಸಾಕು ನನಗೆ ಇಷ್ಟ ಆದರೆ. ನೋಡಿ, ಇಷ್ಟು ತೆಳು ಇದ್ದರೆ ನನಗೆ ಸಾಕಾಗುತ್ತೆ. ಇದನ್ನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಗಲೇ ಕಲ್ಲು ಉಪ್ಪು ಹಾಕಿದ್ದೆ, ಈಗ ಸ್ವಲ್ಪ ಅದು ಸಾಲ್ಟೇಜ್ ಅನಿಸ್ತು, ಹಾಗಾಗಿ ಸ್ವಲ್ಪ ಪುಡಿ ಉಪ್ಪು ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರುಬ್ಬಿದ ಮೇಲೆ ಕಲ್ಲುಪ್ಪು ಹಾಕಿದ್ರೆ ಬೇಗ ಇದಾಗಲ್ಲ, ಹಾಗಾಗಿ ಸ್ವಲ್ಪ ಪುಡಿ ಉಪ್ಪನ್ನು ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಅದಕ್ಕೆ ಬಂದರೆ ಸಾಕು, ನನಗಿಷ್ಟು ಸರಿ ಹೋಗಿದೆ. ಬೇಕು ಅಂತಂದರೆ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಒಂದು ದೋಸೆ ಹಾಕಿ ನೋಡಿ ನಿಮಗೆ ಹಾಕ್ಕೊಳ್ಳಿ, ಇಲ್ಲ ನನಗೆ ಸರಿ ಹೋಗಿದೆ, ಕರೆಕ್ಟಾಗಿದೆ ಇದು. ಸ್ವಲ್ಪ ಒಂದು 5 ನಿಮಿಷ ಇದು ಕ್ಲೋಸ್ ಮಾಡಿ ಪಕ್ಕದಲ್ಲಿಡ್ತೀನಿ. ಈಗ ಒಂದು ಸಡನ್ ಫಾಸ್ಟಾಗಿ ಒಂದು ಚಟ್ನಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಚಟ್ನಿಗೆ ಒಂದು ಅರ್ಧ ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಕಾಯಿ ಹಾಕ್ಕೊಂಡು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಸಹ ಇಷ್ಟನ್ನು ಹಾಕ್ಕೊಂಡು ಇಲ್ಲಿ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದನ್ನು ನೋಡಿ ಪೇಸ್ಟ್ ಮಾಡ್ಕೊಂಬಂದೆ. ನನಗಿಷ್ಟು ಫೈನ್ ಪೇಸ್ಟ್, ಅದು ಸ್ವಲ್ಪ ನುಣ್ಣಗೆ ಇರಬೇಕು ಈ ಚಟ್ನಿ ಸಹ ಇದಕ್ಕೆ ದೋಸೆಗೆ. ದಪ್ಪ ದಪ್ಪ ತರಿ ತರಿ ಇದ್ದರೆ ಚೆನ್ನಾಗೋದಿಲ್ಲ, ಅದೇ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ನೆಕ್ಸ್ಟು ದೋಸೆ ಹಾಕ್ಕೊಳ್ಳೋಣ. ನೀರು ದೋಸೆಗೆ ರೆಡಿ ಮಾಡ್ಕೊಳ್ಳೋಣಲ್ಲ, ನೀರು ದೋಸೆ ಮಾಡ್ಕೊಳ್ಳೋಣ. ಹಾಗಾಗಿ ಒಂದು ತವೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಚಿಮಿಸ್ಕೊಂಡು ನಾನು ನೀರು ಹಚ್ಕೊಳ್ತಾ ಇದ್ದೀನಿ. ಇದರಿಂದ ನೀರು ಚಿಮಿಸ್ಕೊಂಡು ನಾನಿಲ್ಲಿ ಸ್ವಲ್ಪ ಬಿಸಿ ಆಯಿತು. ಅಲ್ಲಿ ನಾನ್ಸ್ಟಿಕ್ ತವದಲ್ಲಿ ಬೇಗ ಕಾವು ತೊಗೊಳುತ್ತೆ, ಹಾಗಾಗಿ ಸ್ವಲ್ಪ ಬೇಗ ಬಿಸಿ ಆಗಿಬಿಡ್ತು ನನಗೆ. ಈಗ ದೋಸೆ ಹಾಕ್ಕೊಳ್ಳೋಣ. ನೀರು ಚುಮ್ಸಿ ನೋಡಿದೆ, ಚೆನ್ನಾಗಿ ಕಾಯ್ದಿದೆ ತವ. ದೋಸೆನ ಹಾಕ್ಕೊಳ್ತೀನಿ ನಾನೀಗ. ಇದು ಒಂದು ಹತ್ರ ಬಿಟ್ಬಿಟ್ಟು ಫುಲ್ ಹಿಂಗೆ ಸುತ್ತವರಿಸ್ಬೇಕು ತವ ಇಟ್ಕೊಂಡು, ಆವಾಗ ಚೆನ್ನಾಗಿ ಬರೋದು. ಒಂದು ಹತ್ರ ಹಾಕಿದ್ರೆ ದಪ್ಪ ದಪ್ಪ ಬರುತ್ತೆ. ಈ ಥರ ಒಂದು ಸ್ಪೂನ್ ತೊಗೊಂಬಿಟ್ಟು ನೀವು ಒಂದು ಹತ್ರ ಹಾಕ್ಬಿಟ್ಟು ಫುಲ್ಲು ಹಾಕಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಇಟ್ಕೊಂಡು ಈ ಥರ ಫುಲ್ ತಿರುಗಿಸ್ಬಿಟ್ಟು ಟರ್ನ್ ಮಾಡಿಬಿಡಿ. ಈ ಥರ ಫುಲ್ಲು ಟರ್ನ್ ಮಾಡಿಬಿಡಿ. ನೋಡಿ, ಇಷ್ಟು ಮಾಡಿದ್ರೆ ಸಾಕು ನನಗೆ. ನೋಡಿ, ಈ ಥರ ಆಯಿತು. ತದನಂತರ ಸ್ವಲ್ಪ ಆಯಿಲ್ ಹಾಕಂಗಿದ್ರೆ ಹಾಕಿ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನಾನು ಒಂದು ಅದಕ್ಕೆ ತಟ್ಟೆ ಕ್ಲೋಸ್ ಮಾಡ್ತಾಯಿದ್ದೀನಿ, ಅಂದರೆ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ ಪ್ಯಾನ್ದು. ಈ ಥರ ಕ್ಲೋಸ್ ಮಾಡೋದ್ರಿಂದ ಬೇಗ ಅವೆಲ್ಲಿ ಬೇಯ್ಕೊಳ್ಳುತ್ತೆ, ಬಟ್ ಚೆನ್ನಾಗಿರುತ್ತೆ. ಯಾಕೆಂದರೆ ಇದು ಟರ್ನ್ ಮಾಡೋ ಅವಶ್ಯಕತೆ ಇರಲ್ಲ. ಟರ್ನ್ ಮಾಡೋಂಗಿದ್ರೆ ಮಾಡ್ಬೋದು. ಟರ್ನ್ ಒಂದೊಂದು ಸತಿ ಆದರೆ ಅಂಟುತ್ತೆ ನಾವು ನಾ ಇದು ಅಂಟಲ್ಲ, ನಾನು ಒಂದು ಸತಿ ಟರ್ನ್ ಮಾಡಿಕೊಂಡ್ರೆ ಮಾಡ್ಕೊತೀನಿ, ಇಲ್ಲಾಂದರೆ ಹಂಗೆ ಸಹ ಹಾಕ್ಕೊಳ್ತೀನಿ. ಇದು ಒಂದು ಸೈಡ್ ಈ ಥರ ಬೇಯಿಸಿದ್ರೆ ಸಾಕು ನನಗೆ. ನೋಡಿ, ಬಂತು ಇದು ಆಲ್ಮೋಸ್ಟ್ ನನಗೆ ಟರ್ನ್ ಮಾಡ್ಕೊಳಕ್ಕೆ ಬಂತು. ಒಂದೊಂದು ಅಂಟು ಹಿಡಿದ್ಬಿಡುತ್ತೆ, ಹಾಗಾಗಿ ಟರ್ನ್ ಮಾಡ್ಕೊಳಕ್ಕಾಗಿತ್ತು. ಹಾಗಾಗಿ ಈ ಥರ ಟರ್ನ್ ಮಾಡಿಕೊಂಡು ಎರಡು ಸೈಡ್ ಸಹ ಇದು ಮಾಡ್ಕೊತೀನಿ. ಹಂಗೆ ಬಿಟ್ಟರು ಸಹ ಅದು ಮೇಲ್ಮೇಲೆ ವೈಟ್ ವೈಟ್ ಪೊರೆ ಥರ ಬರುತ್ತೆ, ಚೆನ್ನಾಗಿರೋದಿಲ್ಲ, ಬೆಂದಿರೋ ಥರ ಕಾಣಿಸಲ್ಲ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ಅದು ತಟ್ಟೆ ಕ್ಲೋಸ್ ಮಾಡಿಬಿಟ್ಟೆ ನೀವು ಸ್ವಲ್ಪ ಬೇಯಿಸ್ಕೊಳ್ಳಿ ಹವೆಯಲ್ಲಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ಮೂತಾಗಿ ತೆಳು ಇರುತ್ತೆ, ಸ್ಮೂತಾಗಿರುತ್ತೆ. ಬಿಸಿದಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ನೆಕ್ಸ್ಟು ಸಹ ಹಾಗೆ ಮಾಡ್ಕೊತಾ ಇದ್ದೀನಿ, ಒನ್ ಬೈ ಒನ್ ಮಾಡ್ಕೊಳ್ತಾ ಇರ್ತೀನಿ. ಬೇಗ ಬೇಗ ಆಗಬೇಕಲ್ವ, ಹಾಗಾಗಿ ಫಾಸ್ಟಾಗಿ ಮಾಡ್ಕೊಳ್ತಾ ಇರೋಣ. ನೋಡಿ, ನನಗಿಷ್ಟು ಸ್ಮೂತಾಗಿ ತೆಳ್ಳಗೆ ಬಂದಿದೆ. ಎಷ್ಟು ನೀಟಾಗಿ ತೆಳುಗಿದೆ ಅಂದರೆ ಅಷ್ಟು ಸ್ಮೂತಾಗಿರುತ್ತೆ, ಒರಟು ಅನಿಸಲ್ಲ. ಬಿಸಿ ಇದ್ರಲ್ಲಿ ತುಂಬ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬೆಳಗ್ಗೆ ಟಿಫನ್ಗಂತೂ ಸೂಪರ್ ಆದಂಥ ಟಿಫನ್ ಇದು. ಈಸಿಯಾಗೂ ಸಹ ಆಗುತ್ತೆ ನನಗಿದು. ಹಾಗಾಗಿ ಈ ಥರ ಈಸಿಯಾಗಿ ಮಾಡ್ಕೊಳ್ತೀನಿ ನಾನು. ನೋಡಿ, ನಾನೀಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನಾನಿಲ್ಲಿ ದೋಸೆ ಹಾಕೊಂಡು ಚಟ್ನಿ ಜೊತೆಗೆ ಮತ್ತು ನಾನು ಸಾಂಬಾರು ಸಹ ಮಾಡ್ಕೊಂಡಿದ್ದೆ. ಇದು ಸಾಂಬಾರು ಇತ್ತು, ಹಾಗಾಗಿ ಈ ಸಾಂಬಾರು ಸಹ ಮಾಡ್ಕೊಳ್ತೀನಿ. ಚಟ್ನಿ ಜೊತೆ ಸಾಂಬಾರು ಜೊತೆ ಎರಡರ ಜೊತೆಯೂ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಬೆಳಗಿನ ಟಿಫನ್ಗಂತೂ ಸೂಪರ್. ಟ್ರೈ ಮಾಡಿ, ಹಾಗೆ ಕಮೆಂಟ್ ಹಾಕಿ.